ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಆಗಿದೆ ಅಸ್ಸಾಂ ಮತ್ತೆ ಬೆಂಗಾಲಲ್ಲಿ. ಅದಕ್ಕೋಸ್ಕರ ಜನ ಪ್ರತಿಭಟನೆ ಮಾಡಿ ಜನ ಪ್ರತಿಭಟನೆ ವಾಪಸ್ ತೆಗೆದು ಪಡ್ಕೊಂಡಿದ್ದಾರೆ. ಈಗ ಆ ದುಡ್ಡು ಯಾಕೆ ಜಾಸ್ತಿ ಯಾಕೆ ಕಟ್ಬೇಕು ನಾವು? ಎಲ್ಲ ಮಾಡ್ತಾರೆ ಖಾಸಗಿಗಳು ಮನೆ ಹಾಕೋದಕ್ಕೋಸ್ಕರ, ಖಾಸಗಿ ಅವರು ತಂದು ಕೂರ್ಸೋದಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಅದನ್ನ ನಾವು ಗ್ರಾಹಕರು ಅರ್ಥ ಮಾಡ್ಕೊಳ್ಬೇಕು. ಇವತ್ತೇನಾಗಿದೆ ಅಂದ್ರೆ ಬೇರೆ ಬೇರೆ ಮಹಾರಾಷ್ಟ್ರ ಆಗಿರ್ಬೋದು ಅಥವಾ ಎಂ ಪಿ ಆಗಿರ್ಬೋದು, ಬೇರೆ ಕಾಶ್ಮೀರ ಕಾಶ್ಮೀರ ಆಗಿರ್ಬೋದು, ಬೇರೆ ಬೇರೆ ಕಡೆ ಎಲ್ಲ ಈ ಒಂದು ಸ್ಮಾರ್ಟ್ ಮೀಟರ್ ಖಾಸಗೀಕರಣದ ಹೋರಾಟ ಮಾಡ್ತಾ ಇದ್ದಾರೆ. ಇದು ಯಾರಿಗೆ ಹೆಲ್ಪ್ ಆಗುತ್ತೆ? ಜನ ಜನಸಾಮಾನ್ಯರಿಗಂತೂ ಹೆಲ್ಪ್ ಆಗಲ್ಲ. ಇದು ಒಟ್ಟು ಒಟ್ಟು ಒಟ್ಟಾರೆ ಹೊರೆ ಆಗುತ್ತೆ. ಅದ್ರ ಜೊತೆಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಇವತ್ತು ಈ ಈ ಕರ್ನಾಟಕದಲ್ಲೂ ಕೂಡ ಏನ್ ಮಾಡ್ತಾ ಇದ್ದಾರೆ, ಈಗ ಸ್ಮಾರ್ಟ್ ಮೀಟರ್ ತರಕ್ಕೆ ಹೊರಟಿದ್ದಾರೆ. ಅಂದ್ರೆ ಒಟ್ಟಾರೆ ಎಲ್ಲ ಈಗ ಕಂಪ್ನಿಗಳು ಮಾಡ್ಕೊಂಡು ಅದನ್ನ ಖಾಸಗಿಗೆ ಪರಭಾರ ಮಾಡಕ್ಕೆ ಅವ್ರಿಗೆ ಕೊಡಕ್ಕೆ ಹೊರಟಿದ್ದಾರೆ. ಇದು ಜನಕ್ಕೆ ಹೆಲ್ಪ್ ಆಗಲ್ಲ ಇದು. ಹಾಗಾಗಿ ನಮ್ಮ ಸಂಘಟನೆಯಿಂದ ನಾವು ತೀವ್ರ ವಿರೋಧ ಮಾಡ್ತಾ ಇದ್ದೀವಿ. ಜೊತೆಗೆ ಏನಾಗಿದೆ ಅಂದ್ರೆ, ಇವತ್ತು ವಿದ್ಯುತ್ ಅನ್ನೋದು ಎಲ್ಲ ನೀರಷ್ಟೇ ಮುಖ್ಯವಾಗಿರ್ತಕ್ಕಂಥ ವಸ್ತು. ಅದನ್ನ ಈ ಕಮರ್ಷಿಯಲ್ ಮಾಡ್ಕೊಂಡು ನಮ್ಮ ಕಮರ್ಷಿಯಲ್ ಇದಕ್ಕೆ ಏನೋ ಕಮರ್ಷಿಯಲ್ ಸರಕು ಮಾಡಿದ್ರೆ, ಕಮರ್ಷಿಯಲ್ ಇದಂತ ಮಾಡಿದ್ರೆ ಯಾರಿಗೆ ಹೆಲ್ಪ್ ಆಗುತ್ತೆ? ದುಡ್ಡು ಇರೋ ಕರೆಂಟ್ ತಗೊಳ್ಬೇಕು, ಸುಮ್ಮನೆ ಇರ್ಬೇಕಾಗುತ್ತಲ್ಲ. ಜನಸಾಮಾನ್ಯ ಕರೆಂಟ್ ಬೇಕು, ರೈತರಿಗೂ ಕರೆಂಟ್ ಬೇಕು, ಅಥವಾ ಮಧ್ಯಮದವ್ರಿಗೂ ಬೇಕು, ಎಲ್ರಿಗೂ ಕರೆಂಟ್ ಬೇಕಲ್ಲ, ಶ್ರೀಮಂತರು ಎಲ್ರಿಗೂ ಬೇಕು. ನೀವು ಅದನ್ನ ಕಮರ್ಷಿಯಲ್ ಆಗಿ ಮಾಡ್ಕೊಂಡ್ರೆ ಇವತ್ತು ಏಳು ರೂಪಾಯಿ ನಾಳೆ ದಿನ ಹತ್ತು ರೂಪಾಯಿ ಆಗ್ಬೋದು. ಖಾಸಗಿ ನಿಮ್ಮ ಮೊಬೈಲ್ ಇದೆಯಾ ಗೊತ್ತಿದ್ರೆ ನಿಮ್ಗೆ ಇದೆಯಲ್ಲ ಮೊಬೈಲು, ಮೊಬೈಲ್ ಇವತ್ತು ಏನಾಗಿದೆ, ಮೊದಲೆಲ್ಲ ಕಡಿಮೆ ರೇಟ್ ಕೊಟ್ಟರು ಈಗೆಲ್ಲ ಜಾಸ್ತಿ ಮಾಡಿ ಕುತ್ಕೊಂಡಿದ್ದಾರೆ.
ಹಾ, ಅದೇ ಈಗ ಜಿಯೋ ಆಯ್ತಲ್ಲ, ಮುನ್ನೂರು ರೂಪಾಯಿ ಈಗ
ಹಂಗೆ ಆಗುತ್ತೆ ಈಗ. ಆಯ್ತಲ್ಲ, ಜಿಯೋ ಅಂದ್ರೆ ಕೊಟ್ಟರು, ಫ್ರೀಯಾಗಿ ಕೊಟ್ಟರು, ಈಗೆಲ್ಲ ಐನೂರು ರೂಪಾಯಿ ಆರ್ನೂರು ರೂಪಾಯಿ ಕಟ್ಟಬೇಕು ಯಾರ್ದು ಇಲ್ಲ ಈಗ. ಈಗ ಖಾಸಗಿ ಕೊಟ್ರೆ ಏನಾಗುತ್ತೆ, ಅದನ್ನೇ ಮಾಡೋದವ್ರು ಇರ್ತಕ್ಕಂಥ ಎಲ್ಲಾನು ನೀವು ಜನಗಳ ದೋಷ ಹೊರತು ಜನಪರವಾಗಿ ಜನರಿಗೋಸ್ಕರ ಮಾಡ್ಬೇಕು ಅಂತ ಏನಿಲ್ಲ ಅವ್ರಿಗೆ.
ಅಲ್ಲ, ಇನ್ನ ಬಿ ಎಸ್ ಎನ್ ಎಲ್ ಬದುಕೈತೆ, ಇನ್ನು ಇಷ್ಟ ಐತೆ.
ಹೌದು ಹೌದು, ಎಕ್ಸಾಕ್ಟ್ಲಿ.
ಬಿ ಎಸ್ ಎನ್ ಎಲ್ ಸತ್ರ ಇನ್ನ ಅವ್ರು ಕೇಳೋದಿಲ್ಲ.
ಇದು ಇವತ್ತು ಕೂಡ ಇನ್ಫ್ರಾಸ್ಟ್ರಕ್ಚರ್ ಏನು ಇನ್ಫ್ರಾಸ್ಟ್ರಕ್ಚರ್ ಏನಿದೆಯಲ್ಲ, ಇದು ಎಲ್ಲ ವಿದ್ಯುತ್ ಕಂಪನಿಗಳು ಸರ್ಕಾರದ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಇರೋದು. ಈಗ ಸರ್ಕಾರಕ್ಕೆ ಕೊಟ್ಟಾಗ ಆ ಜಮೀನ್ ಮೇಲೆ ಕಣ್ಣಿರ್ತದೆ ಅವ್ರಿಗೆ, ಅದನ್ನೇ ಮತ್ತೆ ಬಳಕೆ ಮಾಡ್ಕೊಳ್ತಾರೆ. ಈಗ ಖಾಸಗಿ ಖಾಸಗಿ ಕೊಟ್ಟು ಸುಮ್ಮನೆ ಕೊಡ್ತಾರೆ ಅವರು, ನನಗೆ ಲಾಭ ಜಾಸ್ತಿ ಬೇಕು ಅಂತ ಹೇಳ್ತಾರೆ. ಇವತ್ತು ಚಂಡೀಗಢ ಅಂತದ್ದು ಲಾಭದಾಯಕ ವಿದ್ಯುತ್ ಸಂಸ್ಥೆ, ವಿದ್ಯುತ್ ಶಕ್ತಿ ಸಂಸ್ಥೆನ ಪ್ರೈವೇಟ್ ಅವ್ರಿಗೆ ಮಾರ್ಬಿಟ್ಟಿದ್ದಾರೆ. ಅದೇ ರೀತಿ ಇವತ್ತು ಎಲ್ಲಾ ಕಡೆ ಏನ್ ಮಾಡ್ತಾ ಇದ್ದಾರೆ, ಇವತ್ತು ಬರೀ ವಿದ್ಯುತ್ ಉತ್ಪಾದನೆ ಖಾಸಗಿ ದಿನ.
ಬಟ್ ಬಟ್ ಅದರಲ್ಲಿ ಇನ್ನೊಂದಿದೆ, ಖಾಸಗಿಯವ್ರಿಗೆ ಕೊಟ್ರೆ ಅನ್ಇಂಟರಪ್ಟ್ ಪವರ್ ಸಿಗ್ತದೆ.
ಹಾ
ಇವತ್ತು ನೀವು Ballari ನೋಡ್ರಿ, ಬೆಳಗ್ಗೆ ಆರರಿಂದ ಸಂಜೆ ಹತ್ತರವರೆಗೆ ಇಪ್ಪತ್ತೆಂಟು ಸಾವಿರ ಹೋಗುತ್ತೆ.
ಸರ್ ಸರ್ ಒಂದು ಉದಾಹರಣೆ ಕೊಡ್ತೀನಿ. ಒರಿಸ್ಸಾದಲ್ಲಿ ಖಾಸಗಿಯವರು ಮೇಂಟೈನ್ ಮಾಡ್ತಾ ಇದ್ರು.
ಹ್ಮ್.
ಒರಿಸ್ಸಾದಲ್ಲಿ ಚಂಡಮಾರುತ ಬಂದಾಗ ವಿದ್ಯುತ್ ಶಕ್ತಿ ಎಲ್ಲ ಪೂರ್ತಿ ಸರ್ವನಾಶ ಆಯ್ತು. ಆಗ ಖಾಸಗಿ ಕಂಪನಿಯವರು ಖಾಸಗಿ ಕಂಪನಿ ಕೈ ಎತ್ಬಿಟ್ರು, ನಮ್ಮ ಕೈಲಿ ಮಾಡೋಕ್ಕಾಗಲ್ಲ ಅಂತ. ಕೊನೆಗೆ ಎಲ್ಲ ರಾಜ್ಯಗಳಿಂದ ವಿದ್ಯುತ್ ಶಕ್ತಿ ನೌಕರರು ಇಂಜಿನಿಯರ್ಸ್ ಹೋಗ್ಬಿಟ್ಟು ಅದನ್ನ ರೀ ಎಸ್ಟಾಬ್ಲಿಷ್ ಮಾಡ್ಬೇಕಾಯ್ತು. ಅದು ಆಗಿದ್ದು ಕತೆ. ಸೊ ಖಾಸಗಿಯವ್ರು ಕೊಟ್ರೆ ಏನಾಗುತ್ತೆ ನೀವು ನೋಡ್ಕೊಳ್ಳಿ. ಇವತ್ತು ಆ ಒರಿಸ್ಸಾ ಒರಿಸ್ಸಾದಲ್ಲಿ ಬೇರೆ ಅಮೆರಿಕನ್ ಕಂಪ್ನಿಯವರು ವಿದ್ಯುತ್ ಶಕ್ತಿನ ನಡೆಸ್ತಾ ಇದ್ರೆ ನಮ್ಮ ಕೈಲಿ ಆಗಲ್ಲ ಅಂತ ಬಿಟ್ಟು ಹೋದ್ರು. ಸೊ ಇವತ್ತು ಖಾಸಗಿ ಕಂಪ್ನಿ ಏನ್ ಮಾಡ್ತಾರೆ, ದುಡ್ಡಿದ್ರೆ ಮಾಡ್ತಾ ಮಾಡ್ತಾರೆ. ಹಳ್ಳಿಗಳಿಗೆಲ್ಲ ಕರೆಂಟ್ ಅವ್ರು ಕೊಡಲ್ಲ ಸ್ವಾಮಿ, ಅದನ್ನು ಮೇಂಟೈನ್ ಮಾಡೋಕೆ ಬೆಸ್ಕಾಮ್ಗೋ ಅಥವಾ ಕೆ ಪಿ ಟಿ ಸಿ ಬಿಟ್ಬಿಡ್ತಾರೆ. ಎಲ್ಲಿ ಲಾಭ ಬರುತ್ತೆ ಅಲ್ಲಿ ಮಾತ್ರ ತಗೊಳ್ತಾರೆ ಅಷ್ಟೇ. ಸೊ ಹುನ್ನಾರ ಇರ್ದಾಗ ಏನಂದ್ರೆ, ವಿದ್ಯುತ್ ಶಕ್ತಿ ಕಂಪ್ನಿಗಳನ್ನ ಖಾಸಗಿಯವ್ರು ತಗೊಳ್ತಾರೆ ಅಥವಾ ಪರಭಾರೆ ಮಾಡ್ತಾರೆ ಅಂದ್ರೆ ಲಾಭಕ್ಕೋಸ್ಕರ ಮಾಡ್ತಾರೆ, ಅವ್ರ ಜೇಬ್ ತುಂಬ್ಕೊ ತುಂಬೋದಕ್ಕೋಸ್ಕರ ಮಾಡ್ತಾರೆ. ಇದನ್ನ ನಾವು ವಿರೋಧ ಮಾಡ್ತಾ ಇದೀವಿ. ಆದ್ರೆ ಸ್ನೇಹಿತರೆ, ಈ ಒಂದು ರಾಷ್ಟ್ರ ಮಟ್ಟದಲ್ಲಿ ನಾವು ಹೋರಾಟ ಮಾಡ್ತಾ ಇದೀವಿ. ಅದೇ ತರ ಈ ಒಂದು ಕರ್ನಾಟಕದಲ್ಲಿ ಅದನ್ನು ಬೆಂಗಳೂರಲ್ಲಿ ನಾವು ಒಂದು ದಕ್ಷಿಣ ವಲಯ ರಾಜ್ಯಗಳ ಒಂದು ಸಮಾವೇಶ ಮಾಡ್ತಾ ಇದ್ದೀವಿ. ಈ ಸಮಾವೇಶದ ಮೂಲಕ ಅಲ್ಲಿ ಬೇರೆ ಬೇರೆ ರಾಜ್ಯಗಳ ಪ್ರತಿನಿಧಿಗಳು ಬರ್ತಾರೆ. ಈ ಒಂದು ವಿದ್ಯುತ್ ಶಕ್ತಿ ಗ್ರಾಹಕರ ವೇದಿಕೆನ ದೊಡ್ಡ ಮಟ್ಟದಲ್ಲಿ ಸಂಘಟನೆ ಮಾಡಿಕೊಂಡು ಹೋರಾಟ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಹಾಗಾಗಿ ಈ ಸಮಾವೇಶ ಮಾಡ್ತಾ ಇದ್ದೀವಿ. ದಯವಿಟ್ಟು ಇದ್ರ ಬಗ್ಗೆ ನಮ್ಮದು ಕರಪತ್ರ ಇದೆ, ಮತ್ತೆ ಪೋಸ್ಟ್ ಕೂಡ ಕೊಡ್ತಾ ಕೊಡ್ತೀವಿ. ಅದ್ರ ಬಗ್ಗೆ ನಿಮ್ಮ ಪತ್ರಿಕೆಯನ್ನು ಕೊಡಬೇಕು. ದಯವಿಟ್ಟು ನಮ್ಮ ಗ್ರಾಹಕರ ವೇದಿಕೆನ ಮೊದಲೇ ಬಲಪಡಿಸ್ಬೇಕು ಅಂತ ನಾನು ಕೇಳ್ಕೊಡ್ತಾ ಇದ್ದೇನೆ.
ಈಗ ಗ್ರಾಹಕರ ಕುಂದುಕೊರತೆ ಸಭೆ ಅಂತ ಕರೀತಾರೆ. ಪ್ಲೇಸ್ ಎಲ್ಲಿ ಸರ್ ಬೆಂಗಳೂರಲ್ಲಿ?
ಗಾಂಧಿ ಭವನ ಸರ್, ಗಾಂಧಿ ಭವನ, ಗಾಂಧಿ ಭವನ, ಗಾಂಧಿ ಭವನ.
ಹಾ, ಗಾಂಧಿ ಭವನ.
ನಮ್ಮ ಸಂಘಟನೆ ಕರ್ನಾಟಕ ವಿದ್ಯುತ್ ಬಳಕೆದಾರರ ಸಂಘದಿಂದ ಈ ತಿಂಗಳು ಇಪ್ಪತ್ತಾರನೇ ತಾರೀಕು ನಮ್ಮ ಸಂಘಟನೆಯ ಕೇಂದ್ರ ಸಂಘಟನೆಯಾದ All India Electricity Consumer Association ಜೊತೆಗೂಡಿ ಒಂದು ಸಮಾವೇಶ ಮಾಡ್ತಾ ಇದೀವಿ. ಮುಖ್ಯವಾಗಿ ಈ ಒಂದು ವಿದ್ಯುತ್ ಶಕ್ತಿ ಖಾಸಗೀಕರಣ ಏನ್ ಮಾಡ್ತಾ ಇದ್ರೆ ಅದನ್ನ ವಿರೋಧ ಮಾಡ್ತಾ ಇದೀವಿ. ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರದವರು ಇದು ಈ ಒಂದು ಖಾಸಗೀಕರಣ ಮಾಡಕ್ಕೆ ಹುನ್ನಾರ ಮಾಡ್ಕೊಂಡು ಹೊರಟಿದ್ದಾರೆ. ಇದು ಜನಕ್ಕೆ ಮಾರಕವಾಗ ಜನಕ್ಕೆ ಅದು ಮಾರಕವಾಗಿದೆ. ಯಾಕಂತ ಹೇಳಿದ್ರೆ ಇವತ್ತು ಆಲ್ರೆಡಿ ಇವತ್ತು ಕರ್ನಾಟಕದಲ್ಲಿ ವಿದ್ಯುತ್ ಶಕ್ತಿ ಬೆಲೆ ಜಾಸ್ತಿ ಆಗಿದೆ. ಅದು ಕಮರ್ಷಿಯಲ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಆಗಿರ್ಬೋದು. ಕಮರ್ಷಿಯಲ್ಗೆ ಏಳು ಚಿಲ್ಲರೆ ಇದೆ. ಈಗ ಆಲ್ರೆಡಿ ಅವರು ಒಂದು ಯೂನಿಟ್ಗೆ ಮೂವತ್ತಾರು ಪೈಸೆನ ಪೆನ್ಷನ್ ಮತ್ತೆ ಗ್ರಾಟಿಗೆ ಗ್ರಾಚ್ಯುಟಿಗೆ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಮತ್ತೆ ಒಂದು ರೂಪಾಯಿ ಜಾಸ್ತಿ ಮಾಡ್ತಾ ಇದ್ದಾರೆ. ಇವತ್ತು ಏನಾಗಿದೆ ಅಂತ ಹೇಳಿದ್ರೆ ವಿದ್ಯುತ್ ಶಕ್ತಿ ಕಂಪನಿಗಳು ಏಕಾಏಕಿ ರೇಟ್ನ ಜಾಸ್ತಿ ಮಾಡೋಕೆ ಪ್ರತಿ ಸಲ ಪ್ರಯತ್ನ ಮಾಡ್ತಾ ಇದ್ದಾನೆ, ಖಾಸಗಿ ಕೊಡೋದಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಇವತ್ತು ವಿದ್ಯುತ್ ಶಕ್ತಿ ಅನ್ನೋದು ಜನಸಾಮಾನ್ಯರಿಗೆ ಅತಿ ಮುಖ್ಯವಾದ ವಸ್ತು, ನೀರಿನಷ್ಟೇ ಮುಖ್ಯವಾದ ವಸ್ತು. ಅದನ್ನು ನೀವು ಖಾಸಗೀಕರಣ ಮಾಡಿದ್ರೆ, ಅದಕ್ಕೆ ಖಾಸಗಿ ಪರಭಾರ ಮಾಡಿದ್ರೆ ಅದು ಜನಸಾಮಾನ್ಯರಿಗೆ ಹೆಲ್ಪ್ ಆಗಲ್ಲ. ನಿಮ್ಗೆಲ್ಲ ಗೊತ್ತಿದೆ, ಇವತ್ತು ಖಾಸಗಿ ಸಂಸ್ಥೆಯವರು ಏನ ನಡೆಸ್ತಕ್ಕಂಥ ಮೊಬೈಲ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಎಲ್ಲರೂ ಕೂಡ ಮೊನೋಪೊಲಿ ಮಾಡ್ಕೊಂಡು ಇವತ್ತು ಎಲ್ಲ ಬೆಲೆಗಳನ್ನ ಜಾಸ್ತಿ ಮಾಡಿದ್ದಾರೆ. ಇವತ್ತು ವಿದ್ಯುತ್ ಶಕ್ತಿನ ಖಾಸಗೀಕರಣ ಮಾಡಿದ್ರೆ ಎಲ್ಲ ಬೆಲೆಗಳು ಮತ್ತೆ ಮತ್ತೆ ಜಾಸ್ತಿ ಆಗುತ್ತೆ. ಇವತ್ತು ಸ್ಮಾರ್ಟ್ ಮೀಟರ್ ಹಾಕ್ಬೇಕು ಅಂತಿದ್ದಾರೆ, ಡಿ ಡಿ ತರಬೇಕು ಅಂತಿದ್ದಾರೆ. ವಿದ್ಯುತ್ ಶಕ್ತಿನ ಸ್ಮಾರ್ಟ್ ಮೀಟರ್ ಹಾಕೋದ್ರಿಂದ ಏನಾಗಿದೆ ಅಂತ ಹೇಳಿದ್ರೆ ಎಲ್ಲಾ ಕಡೆ ಅದು ಪ್ರತಿಭಟನೆ ಬರ್ತಾ ಇದೆ, ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅಸ್ಸಾಂ ಮತ್ತು ಮತ್ತು ವೆಸ್ಟ್ ಬೆಂಗಾಲಲ್ಲಿ ಸ್ಮಾರ್ಟ್ ಮೀಟರ್ ಹಾಕಿರೋದ್ರಿಂದ ಇಪ್ಪತ್ತು ಪರ್ಸೆಂಟ್ ಜಾಸ್ತಿ ಆಗಿ ಅದನ್ನು ವಾಪಸ್ ತೆಗೆದುಬೇಕು ಅಂತ ಹೋರಾಟ ಮಾಡಿ ಅದನ್ನ ಯಶಸ್ವಿ ಆಗಿದ್ದಾರೆ. ಗ್ರಾಹಕರು ಅದನ್ನೇ ಗೆದ್ದಿದ್ದಾರೆ. ಇವತ್ತು ಮಧ್ಯಪ್ರದೇಶ ಆಗಿರ್ಬೋದು ಅಥವಾ ರಾಜಸ್ಥಾನ ಆಗಿರ್ಬೋದು, ಉತ್ತರ ಪ್ರದೇಶ ಆಗಿರ್ಬೋದು, ಕಾಶ್ಮೀರ ಆಗಿರ್ಬೋದು, ಪುದುಚೇರಿ ಆಗಿರ್ಬೋದು, ಇವತ್ತು ವಿದ್ಯುತ್ ಶಕ್ತಿನ ಖಾಸಗೀಕರಣ ಮಾಡಕ್ಕೆ ವಿದ್ಯುತ್ ಶಕ್ತಿ ಬಿಲ್ನ ಪಾಸ್ ಮಾಡಿದಿರಣ ಇವತ್ತು ಅದನ್ನ ಜಾರಿ ಮಾಡಕ್ಕೆ ಹೊರಟಿದ್ದಾರೆ. ವಿದ್ಯುತ್ ಶಕ್ತಿ ಬಿಲ್ಲು ಇಪ್ಪತ್ತು ಇಪ್ಪತ್ತೈದು ಇನ್ನು ಮಸೂದೆ ಆಗಿ ಬರಬೇಕು. ಇದು ಕಾಯ್ದೆನ ಮತ್ತೆ ಬಿಟ್ಟಿದ್ದಾರೆ ಕೇಂದ್ರ ಸರ್ಕಾರ. ಅದರ ಬಗ್ಗೆ ಚರ್ಚೆ ಮಾಡಿದಿರಾ ಹಿಂಬಾಗಲಿನಿಂದ ರಾಜ್ಯ ಸರ್ಕಾರದ ಶಾಮೀಲಾಗ್ಬಿಟ್ಟು ಇದನ್ನ ಜಾರಿ ಮಾಡ್ತಾ ಇದ್ದಾರೆ. ಇದನ್ನ ನಾವು ಸರ್ವದಾ ಖಂಡಿಸ್ತೀವಿ. ಇದು ಜನಕ್ಕೆ ಪೂರಕ ಅಲ್ಲ, ಜನಕ್ಕೆ ಒಳ್ಳೇದಾಗಲ್ಲ. ಹಾಗಾಗಿ ನಾವು ಏನು ಮನವಿ ಮಾಡ್ಕೊಳ್ತೀವಿ ಗ್ರಾಹಕರಿಗೆ ಅಂದ್ರೆ, ರೈತರು ಮತ್ತೆ ಗ್ರಾಹಕರು ಎಲ್ಲ ಸೇರ್ಕೊಂಡು ಈ ಒಂದು ವಿದ್ಯುತ್ ಶಕ್ತಿ ಕಾಯ್ದೆ ಇಪ್ಪತ್ತು ಇಪ್ಪತ್ತೈದನ್ನ ವಾಪಸ್ ತೆಗೆದುಕೊಳ್ಳೋಕೆ ಹೋರಾಟ ಮಾಡಬೇಕು. ಮತ್ತೆ ಯಾವುದೇ ಕಾರಣಕ್ಕೂ ಕೂಡ ಸ್ಮಾರ್ಟ್ ಮೀಟರ್ ಅಳವಡಿಸಕ್ಕೆ ಬಿಡಬಾರದು ಅನ್ನೋದು ನಮ್ಮ ಸಂಘಟನೆಯ ಉದ್ದೇಶ. ಹಾಗಾಗಿ ಇಪ್ಪತ್ತಾರನೇ ತಾರೀಕು ಒಂದು ಸಮಾವೇಶ ಇದೆ. ಗ್ರಾಹಕರು ಬೇರೆ ಬೇರೆ ರಾಜ್ಯಗಳಿಂದ ದಕ್ಷಿಣ ವಲಯದ ಗ್ರಾಹಕರೆಲ್ಲ ಬರ್ತಾರೆ. ಅಲ್ಲಿ ನಾವು ಕೂತ್ಕೊಂಡು ಸಮಾವೇಶ ಮೂಲಕ ನಮ್ಮ ಹೋರಾಟ ರೂಪುರೇಷ ಮಾಡ್ಕೊಳ್ಳೋಕೆ ನಾವು ಪ್ರಯತ್ನ ಮಾಡ್ತೀವಿ. ಅದಕ್ಕೋಸ್ಕರ ಈ ಒಂದು ಪತ್ರಿಕಾಗೋಷ್ಠಿನ ಕರೆದಿರ್ತೀವಿ. ನಮಸ್ಕಾರ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.